Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗ್ಯಾಂಗ್ರಿನ್ ಸೋಂಕು ನಿತ್ಯ ನರಕ ಯಾತನೆ. ಬಾಲಣ್ಣ ಆನೆಯ ಬಲ ಕಿವಿ ಕತ್ತರಿಸಿದ ವೈದ್ಯರು. ಸಕ್ರೆಬೈಲು ಆನೆ ಶಿಬಿರದಲ್ಲಿರುವಂತಹ ಬಾಲಣ್ಣ ಆನೆ shimoga ದಸರಾದಲ್ಲಿ ಭಾಗವಹಿಸಿದ್ದ ಆನೆ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಂಥ ಆನೆ ಕಿವಿ ಸಂಪೂರ್ಣ ಕಪ್ಪಾಗಿ ಕೀವು ಸೋರ್ತಾ ಇತ್ತು. ಈ ಹಿನ್ನೆಲೆ ಆನೆಗೆ ತುರ್ತು ಚಿಕಿತ್ಸೆಯನ್ನು ನೀಡಿದ್ದ ವೈದ್ಯರು. ನೋಡಿ, shimoga ದಸರಾದಲ್ಲಿ ಭಾಗವಹಿಸಿದ್ದಂಥ ಆನೆ ಇದು ತೀವ್ರ ಅನಾರೋಗ್ಯ ಸಮಸ್ಯೆ ಆಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಟ್ರೀಟ್ಮೆಂಟನ್ನು ನೀಡುವಂಥ ಕೆಲಸ ಮಾಡ್ತಾ ಇದ್ರೂ ಕೂಡ ಗುಣಮುಖ ಆಗಿರಲಿಲ್ಲ. ಗ್ಯಾಂಗ್ರಿನ್ ಸೋಂಕು ಅನ್ನೋದು ಗೊತ್ತಾಗ್ತಾ ಇದೆ. ನಿತ್ಯ ನರಕ ಯಾತನೆಯನ್ನು ಅನುಭವಿಸ್ತಾ ಇದೆ ಬಾಲಣ್ಣ ಆನೆ. ಬಾಲಣ್ಣ ಆನೆಯ ಬಲ ಕಿವಿ ಕತ್ತರಿಸಿದ್ದಾರೆ ವೈದ್ಯರು ಈಗ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಕ್ರೆಬೈಲು ಆನೆ ಶಿಬಿರದಲ್ಲಿರುವಂಥ ಬಾಲಣ್ಣ ಆನೆ shimoga ದಸರಾದಲ್ಲೂ ಕೂಡ ಭಾಗವಹಿಸಿತ್ತು ಈ ಆನೆ. ಪ್ರತಿನಿತ್ಯವೂ ನರಕ ಯಾತನೆಯನ್ನ ಅನುಭವಿಸ್ತಾ ಇದೆ ಆನೆ. ತೀವ್ರ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದೆ ಆನೆ. ಕಿವಿ ಸಂಪೂರ್ಣವಾಗಿ ಕಪ್ಪಾಗಿ ಹೋಗಿತ್ತು, ಕಿವು ಕೂಡ ಸೋರ್ತಾ ಇತ್ತು. ವಿಪರೀತವಾದಂಥ ಯಮ ಯಾತನೆ, ನೋವು. ಟ್ರೀಟ್ಮೆಂಟನ್ನು ನೀಡಿದ್ರೂ ಕೂಡ ಆದಷ್ಟು ಬೇಗ ಚೇತರಿಕೆ ಕಂಡು ಬಂದಿಲ್ಲ. ಸದ್ಯ ಕಿವಿಯನ್ನು ಕತ್ತರಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.